ಇವತ್ತು ನಮ್ಮ ಮೋದಿ ಏನೇ ಹೇಳಿ ಬ್ರ್ಯಾಂಡ್ ಮೋದಿ ಅಂತ ಹೇಳ್ತಾರೆ, ಅವನು ಬ್ರ್ಯಾಂಡೆಡೇ. ಆದರೆ ಅದು ನಿಜವಾಗ ಆಡಳಿತ ಮಾಡ್ತಿರೋದು RSS. ಆದರೆ ಅವರ ಅಭಿವೃದ್ಧಿ ಕೇವಲ ಬ್ಲೂ ಪ್ರಿಂಟಲ್ಲಿ ಇದೆ ಅನ್ನೋದು ಗುಜರಾತಿಂದಲೂ ಗೊತ್ತಿದೆ. ಯಾವುದನ್ನು ಸಕ್ಸಸ್ ಮಾಡಲಿಕ್ಕಾಗಲಿ, ಎಲ್ಲ ಬ್ಲೂ ಪ್ರಿಂಟಲ್ಲಿ ಅಡ್ವರ್ಟೈಸಲ್ಲಿ ಮಾತ್ರ ಅವ್ರ ಅಭಿವೃದ್ಧಿಯನ್ನು ಕಾಣ್ತೇವೆ ಬಿಟ್ಟರೆ ನಾವು ಎಲ್ಲಿಯೂ ಸಹ ಅವರ ಅಭಿವೃದ್ಧಿಯನ್ನು ಕಾಣುವಂಥ ರೀತಿಯಲ್ಲಿ ಯಾವುದನ್ನೂ ಮಾಡಿಲ್ಲ. ಆದರೆ ಮಾಧ್ಯಮಗಳ ಮೂಲಕ ಈ ಸಾರಿ ಮಾಧ್ಯಮಗಳನ್ನು ಸ್ವಲ್ಪ ಅವರು ಸಾಕೊಂಡಿದ್ದಾರೆ, ಸ್ವಲ್ಪ ಅಲ್ಲ ಹೆಚ್ಚಾಗಿ ಸಾಕಿದ್ದಾರೆ. ಮಾಧ್ಯಮಗಳ ಮೂಲಕ ಅವರು ಪ್ರಚಾರವನ್ನು ತಗೊಳ್ತಾ ಇದ್ದಾರೆ ಬಿಟ್ಟರೆ ಬ್ಲೂ ಪ್ರಿಂಟ್ ಯಾವುದೂ ಬಂದಿಲ್ಲ. ಜಿಲ್ಲೆಯ ಅಭಿವೃದ್ಧಿ ಕಳೆದ 30 ವರ್ಷಗಳಿಂದ ಶೂನ್ಯ ಅಭಿವೃದ್ಧಿನೇ. ಶೂನ್ಯ ಅಭಿವೃದ್ಧಿಯಲ್ಲೂ ಸಹ ಇಲ್ಲಿಯವರೆಗೆ ವಿವಿಧ ಕಾರಣಗಳಿಂದ ಪ್ರತಿ ಚುನಾವಣೆಯಲ್ಲೂ ಸಹ ವಿನ್ ಆಗ್ತಾ ಬಂದರು. ಹಿಂದಿನ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಆವಾಗವಾಗ ಗಲಾಟೆ ಮಾಡೋದು, ದುಂಬಿ ಎಬ್ಬಿಸೋದು, ಈ ಮತದಾರರನ್ನು ಮತಾಂಧತೆಯಲ್ಲಿ ಕೆರಳಿಸುವ ಮೂಲಕ ಮತಗಳ ಸಂಗ್ರಹಣೆ ಮಾಡಿಕೊಂಡು ವಿನ್ ಆಗ್ತಾ ಬಂದರು. ಆದರೆ ಅಭಿವೃದ್ಧಿ ಅನ್ನೋದು ಜಿಲ್ಲೆಗೆ ಶೂನ್ಯನೇ. ಪಾರ್ಲಿಮೆಂಟ್ ಸದಸ್ಯರಾಗಿ ನಮ್ಮ ಜಿಲ್ಲೆಗೇನು ಅಭಿವೃದ್ಧಿಯನ್ನು ಮಾಡೇ ಇಲ್ಲ. ಆ ಕಾರಣಕ್ಕಾಗಿ ಈ ಸರಿ ಅವರನ್ನು ಜನ ತಿರಸ್ಕಾರ ಮಾಡೋ ಮೊದಲೇ ಅವ್ರ ಪಕ್ಷನೇ ಅವರಿಗೆ ತಿರಸ್ಕಾರ ಮಾಡಿದೆ, ಅವರ ಅಭಿವೃದ್ಧಿಯನ್ನು ನೋಡಿಕೊಂಡು. ಹಾಗಾಗಿ ಈ ಸರಿಯ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ನಾವೀಗ ಒಂದು ಹೊಸ ಅಭ್ಯರ್ಥಿಯನ್ನು ನೋಡ್ತಿದ್ದೇವೆ. BJPಯಿಂದಲೂ ಕಾಂಗ್ರೆಸ್ಸಿಂದಲೂ ಸಹ ಹೊಸ ಅಭ್ಯರ್ಥಿನೇ. ಎರಡೂ ಪಕ್ಷದಲ್ಲೂ ಸಹ ಈಗ ಒಳ್ಳೆಯ ತುರುಸಿನ ಹೋರಾಟ ನಡೀತಾ ಇದೆ. ಈಗ ಕಾಂಗ್ರೆಸ್ನಲ್ಲಿ ಹಾಲಿ ರಾಜ್ಯ ಸರ್ಕಾರನೂ ಕಾಂಗ್ರೆಸ್ಸೇ ಇರೋದರಿಂದ ಜಿಲ್ಲೆಯಲ್ಲಿ ಹೆಚ್ಚಿನ ಒಲವು ಕಾಂಗ್ರೆಸ್ಸಿಗೆ ಇದೆ.
ಇನ್ನು ವಿಶೇಷವಾಗಿ ನಿಮ್ಮ ಜಿಲ್ಲೆಗೆ ಸಂಬಂಧಪಡುವ 7 ತಾಲೂಕುಗಳಲ್ಲಿ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಇದೆ, 2 ಕ್ಷೇತ್ರಗಳಲ್ಲಿ BJP ಇದೆ. ಈಗಿದ್ದಾಗೂ ಸಹ ಕಾಂಗ್ರೆಸ್ ಸರ್ಕಾರ ಕಳೆದ ಅವಧಿಯಲ್ಲಿ ಬಂದಾಗ 5 ಗ್ಯಾರಂಟಿಗಳನ್ನ ಕೂಡ ನೀಡಿದೆ. ಆ ಗ್ಯಾರಂಟಿಗಳು ಈ ಬಾರಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಮತಗಳಾಗಿ ಟರ್ನ್ ಆಗ್ಬೋದು ಅನ್ಸುತ್ತಾ?
ಹೌದು, ಈಗ ಈ ವಿಷಯದಲ್ಲಿ ಫಲಾನುಭವಿಗಳು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. 5 ಯೋಜನೆಗಳ ಫಲಾನುಭವಿಗಳಿದ್ದಾರೆ. ಹಾಗಾಗಿ ಆ ಯೋಜನೆಗಳ ಫಲಾನುಭವಿಗಳ ಮತಗಳೊಂದಿಗೆ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯನ್ನು ಸಹ ಸಾಕಷ್ಟು ಮಾಡಿದೆ. ಹಿಂದಿನ ಸರ್ಕಾರ ಇದ್ದಾಗೂ ಮಾಡಿದ್ದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು, ಆವಾಗಲೂ ಸಹ ಸಾಕಷ್ಟು ಅಭಿವೃದ್ಧಿ ಮಾಡಿತ್ತು. ಆ ಅಭಿವೃದ್ಧಿಯ ವಿಚಾರದಲ್ಲೇ ಈ ಸರಿ ಕಾಂಗ್ರೆಸ್ ಮತ್ತೆ ಪುನಃ ನಮ್ಮ ಅಸೆಂಬ್ಲಿಯಲ್ಲಿ 5 ಸ್ಥಾನಗಳನ್ನು ಈಗಾಗಲೇ ನಾವು ಅಸೆಂಬ್ಲಿ ಎಲೆಕ್ಷನಲ್ಲಿ ಗೆದ್ದಿದ್ದೇವೆ. ಈಗ ಅವುಗಳ ಮತದಾರರು ಅವರ ಒಲವು ಇನ್ನೂ ಸಹ ಜೀವಂತ ಇದೆ. ಆನಂತರ ಬಂದಂಥ ಈ ಗ್ಯಾರಂಟಿ ಯೋಜನೆಗಳು ತುಂಬ ಫಲಾನುಭವಿಗಳನ್ನು, ಮತದಾರರನ್ನು ಮತ್ತು ಬಡ ಜನರನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ನಮಗೆ ಹೆಚ್ಚಿನ ಒಲವಿದೆ, ಕಾಂಗ್ರೆಸ್ಸಿಗೆ ಹೆಚ್ಚು ಒಲವಿದೆ ಸರ್.
ಇನ್ನು ಬಹಳ ಮುಖ್ಯವಾಗಿ ಈ ಕ್ಷೇತ್ರ ಎಲ್ಲರ ಗಮನ ಸೆಳೆದಿತ್ತು. ಯಾಕಂದರೆ ಅನಂತಕುಮಾರ್ ಹೆಗಡೆ ಅವರು ಕೊಟ್ಟಿರುವ ಸ್ಟೇಟ್ಮೆಂಟ್, ಮೊದಲು ಅವರು ಅಧಿಕಾರಕ್ಕೆ ಬಂದಾಗ ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಅಂತ ಹೇಳಿದ್ರು. ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮಗೆ 400 ಸೀಟ್ಗಳನ್ನ ಕೊಡಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ನೀವೊಬ್ಬರು ವಕೀಲರಾಗಿ ಇದನ್ನು ಯಾವ ಥರ ನೋಡ್ತೀರಿ?
ಇದು ಅವರ ವೈಯಕ್ತಿಕ ಸ್ಟೇಟ್ಮೆಂಟ್ ಅಂತ ಹೇಳೋದಕ್ಕಿಂತ ಮೊದಲು ಅವರ ಹಿನ್ನೆಲೆ ಅವರೇನು ಈಗ RSS ಮತ್ತು ಹಿಂದುತ್ವದ ನೆರಳಿನಲ್ಲಿ ಅವರು ತಮ್ಮ ರಾಜಕಾರಣವನ್ನು ಮಾಡ್ತಾ ಬಂದರು. ಈಗಲೂ ಸಹ ಅದನ್ನೇ ಮುಂದುವರಿಸಿ ಅವರು ಅಂದರೆ ತಮ್ಮ BJP ಪಕ್ಷದ ಒಂದು ಒಳಾಂತರವನ್ನು ಇವ್ರ ಮೂಲಕ ಇವರು ಹೊರಗಾಕಿದರು. ಈಗ ಒಟ್ಟಾರೆ ದೇಶದಲ್ಲಿ ನೋಡಿದಾಗ ಈಗ BJPಯಿಂದ ಆ ರೀತಿಯ ಒಂದು ಅವನು ಏನು ಹೇಳಿಕೆ ಕೊಟ್ಟರು ಅನಂತಕುಮಾರ್ ಹೆಗಡೆ ಅವರು, ಆ ಹೇಳಿಕೆಗೆ ಪೂರಕವಾದಂಥ ಆಡಳಿತ ಕಂಡು ಬರ್ತಾ ಇದೆ. ಎಲ್ಲವೂ ಸಹ RSSನ ಅಡಿಯಲ್ಲಿ ಇವತ್ತು ನಮ್ಮ ಮೋದಿ ಏನೇ ಬ್ರ್ಯಾಂಡ್ ಮೋದಿ ಅಂತ ಹೇಳ್ತಾರೆ, ಅವನು ಬ್ರ್ಯಾಂಡೆಡೇ, ಆದರೆ ಅದು ನಿಜವಾಗ್ಲೂ ಆಡಳಿತ ಮಾಡ್ತಿರೋದು RSS. ಹಾಗಾಗಿ ಆ ಬ್ರ್ಯಾಂಡೆಡ್ ಮೋದಿಯನ್ನು ಅನುಸರಿಸಿ ಇವರು ಏನು RSS ತನ್ನ ಹೇಳಿಕೆಯನ್ನು ಇವ್ರ ಮೂಲಕ ಹೇಳಿಸಿದೆ. ಇವರು ಸಹ ಅದನ್ನು ಅಗ್ರೆಸಿವ್ ಆಗಿ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಇವ್ರ ಮೂಲಕ ಹೇಳಿಸಿ ನಮ್ಮ ಜಿಲ್ಲೆಯ ಮತದಾರರು ಹಾಗೆ ನಮ್ಮ ರಾಷ್ಟ್ರದ ಮತದಾರರು, ರಾಜ್ಯದ ಮತದಾರರನ್ನು ಓಲೈಸ್ಕೊಳ್ಳುವ ಒಂದು ಹೇಳಿಕೆಯೇ ಆಗಿದೆ ಅದು. ಆದರೂ ಸಹ ಇಲ್ಲಿ ಅಭಿವೃದ್ಧಿ ಶೂನ್ಯ ಇರುವುದರಿಂದ ಇಲ್ಲಿ ಅವರಿಗೆ ಈ ಸರಿ ಟಿಕೆಟ್ ಬದಲು ಮಾಡಿದ್ದಾರೆ. ಆದರೆ ಆ ಹೇಳಿಕೆಗೆ RSS BJP ಯಾವತ್ತೂ ಬದ್ಧವಾಗಿದೆ. ಹಾಗಾಗಿ RSS BJP ಮೂಲವನ್ನು ಯಾರೂ ನಂಬಾರದು, ಕಾಂಗ್ರೆಸ್ಗೆ ಮತದಾನ ಮಾಡ್ಬೇಕಂತ ಹೇಳ್ತೇನೆ. ಈಗ ಹಿಂದಿನ ವರ್ಷ ನಾವು ಗುಜರಾತ್ ಅಭಿವೃದ್ಧಿ ಏನಾಗಿದೆ ಅದನ್ನು ನೋಡೋದಾಯಿತು. ಗುಜರಾತ್ನಲ್ಲಿ ನಮ್ಮ ಅಮೇರಿಕದ ಇವರು ಅಧ್ಯಕ್ಷರು ಬಂದಾಗ ಓಡಾಡಲಿಕ್ಕೆ ಬೇರೆ ಇದು ಪಗಾರಗಳನ್ನು ಕಟ್ಟಿಬಿಟ್ಟು ರಸ್ತೆಯ ಇಕ್ಕೆಲಗಳಲ್ಲಿ ಪಗಾರನ್ನು ಕಟ್ಟಿಬಿಟ್ಟು ಓಡಾಡಿಸಿದರು. ಅಂದರೆ ಅವರ ಅಭಿವೃದ್ಧಿ ಕೇವಲ ಬ್ಲೂ ಪ್ರಿಂಟಲ್ಲಿ ಇದೆ ಅನ್ನೋದು ಗುಜರಾತಿಂದಲೂ ಗೊತ್ತಿದೆ. ಅವ್ರು ಗುಜರಾತಿಂದ ಅವರು ರಾಜ್ಯದಿಂದ ಪಾರ್ಲಿಮೆಂಟಿಗೆ ಬರುವಾಗ ಗುಜರಾತ್ ಮಾಡೆಲ್, ಗುಜರಾತ್ ಮಾಡೆಲ್ ಅಂತ ಹೇಳ್ಕೊಂಡು ಬಂದರು. ಗುಜರಾತ್ ಮಾಡೆಲ್ ಮಾಡಿದ್ರು, ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತಂದರು, ಕಪ್ಪಣ ತರ್ತೀನಿ ಅಂತಂದರು, GST ಮಾಡಿದರು, ಏನೇ ಮಾಡಿದರೂ ಸಹ ಯಾವುದೂ ಸಹ ಫ್ಲಾಪೇ, ಯಾವುದನ್ನು ಸಕ್ಸಸ್ ಮಾಡಲಿಕ್ಕಾಗಲಿ. ಎಲ್ಲ ಬ್ಲೂ ಪ್ರಿಂಟಲ್ಲಿ ಅಡ್ವರ್ಟೈಸಲ್ಲಿ ಮಾತ್ರ ಅವ್ರ ಅಭಿವೃದ್ಧಿಯನ್ನು ಕಾಣ್ತೇವೆ ಬಿಟ್ಟರೆ ನಾವು ಎಲ್ಲಿಯೂ ಸಹ ಅವರ ಅಭಿವೃದ್ಧಿಯನ್ನು ಕಾಣುವಂಥ ರೀತಿಯಲ್ಲಿ ಯಾವುದನ್ನೂ ಮಾಡಿಲ್ಲ. ಅಭಿವೃದ್ಧಿ ಮೋದಿಯವ್ರದ್ದು ಸಹ ಶೂನ್ಯ ಅಭಿವೃದ್ಧಿನೇ. ಆದರೆ ಮಾಧ್ಯಮಗಳ ಮೂಲಕ ಈ ಸಾರಿ ಮಾಧ್ಯಮಗಳನ್ನು ಸ್ವಲ್ಪ ಅವರು ಸಾಕೊಂಡಿದ್ದಾರೆ, ಸ್ವಲ್ಪ ಅಲ್ಲ ಹೆಚ್ಚಾಗಿ ಸಾಕಿದ್ದಾರೆ. ಮಾಧ್ಯಮಗಳ ಮೂಲಕ ಅವರು ಪ್ರಚಾರವನ್ನು ತಗೊಳ್ತಾ ಇದ್ದಾರೆ ಬಿಟ್ಟರೆ ಬ್ಲೂ ಪ್ರಿಂಟೇ ಯಾವುದೂ ಬಂದಿಲ್ಲ.